ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ. ವೀಣಾ ಕಾಶಪ್ಪನವರ ಅಭಿಮಾನಿಗಳಿಂದ ಒತ್ತಾಯ. ವೀಣಾ ಕಾಶಪ್ಪನವರ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಭಾರೀ ಚಿರಪರಿಚಿತ. ಜಿಲ್ಲೆಯ ಮನೆಮಗಳು ಎಂದೇ ನಂಬಿರುವ ಕಾಂಗ್ರೆಸ್ಸಿಗರು. ಅಧಿಕಾರವಿರಲಿ ಇಲ್ಲದಿರಲಿ ಸದಾ ಜನರೊಂದಿಗೆ ಬೆರೆಯುವ ನಾಯಕಿ ವೀಣಾ. ಇಂತಹ ನಾಯಕಿ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಬೇಕೆಂಬ ಕೂಗು ಜಿಲ್ಲೆಯಾದ್ಯಂತ ಕೇಳಿ ಬರ್ತಿದೆ. ಈಗ ಮುಧೋಳ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಭಿಮಾನಿ ಬಳಗವಾದ ಕುಮಾರ್ ರಾಠೋಡ, ರವಿ ಲಮಾಣಿ, ವಿನೋದ್ ನಾಯಕ್ ಸೇರಿದಂತೆ ಅನೇಕರು ಕೂಡ ಒತ್ತಾಯಿಸುತ್ತಿದ್ದಾರೆ.
ಮುಧೋಳ ತಾಲೂಕಾ ಯುವ ಕಾಂಗ್ರೆಸ್ ಘಟಕದ ವತಿಯಿಂದ ವೀಣಾ ಕಾಶಪ್ಪನವರು ಮೇಡಮ್ನವರು ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷ ಸ್ಥಾನಕ್ಕೆ ಅವರು ಸ್ಪರ್ಧಿಸಿ ಅವರನ್ನು ಆಯ್ಕೆ ಮಾಡಿದರೆ ಹಿಂದೆ ಯಾವ ರೀತಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಮೆರುಗು ಬಂದಿತ್ತು ಅದಕ್ಕಿಂತ ಒಂದು ಉತ್ತಮವಾಗಿ ಬರ್ತದೆ ಅಂತ ನಂಬಿದ್ದೀವಿ. ಯಾಕೆಂದರೆ ಇವತ್ತಿನ ಕಾಲಮಾನದಲ್ಲಿ ಮಹಿಳೆಯರು ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಮೇಡಮರ ಕೆಲಸವೂ ಕೂಡ ತುಂಬ ಶ್ಲಾಘನೀಯವಾಗಿದೆ. ಯಾಕೆಂದರೆ ಇವತ್ತು ಎಲ್ಲ ಸಂಘಟಕರನ್ನ ಕೂಡಿಸ್ಕೊಂಡು ಸಂಘಟನೆ ಮಾಡಿ ಒಳ್ಳೆ ಪಕ್ಷವನ್ನು ಕಟ್ಟಿದ್ದಾರೆ. ಅವ್ರು ಏನಾದರೂ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡ್ರೆ ಬಾಗಲಕೋಟೆ ಜಿಲ್ಲೆಗೆ ಆಗಬೇಕಾದಂಥ ಎಲ್ಲ ಸಕಲ ಕಾರ್ಯಗಳು ಉತ್ತಮ ರೀತಿಯಲ್ಲಿ ಆಗ್ತಾವು. ಅಂತಕೇಸಿ ನಮ್ಮ ಮುಧೋಳ ತಾಲೂಕಾ ಯುವ ಮಿತ್ರರು ಮತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ DK Shivakumar ಸಾಹೇಬರಿಗೆ ಈ ಮೂಲಕ ಅವರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಮೂಲತಃ ಬೆಂಗಳೂರಿನ ಉದ್ಯಮಿಯ ಮಗಳಾದವರು ಸೊಸೆಯಾಗಿ ಬಂದಿದ್ದು ಉತ್ತರ ಕರ್ನಾಟಕದ ಹುನಗುಂದಕ್ಕೆ. ಮಾಜಿ ಸಚಿವ ದಿವಂಗತ ಎಸ್ಆರ್ ಕಾಶಪ್ಪನವರ್ ಸೊಸೆಯಾಗಿ ಶಾಸಕ ವಿಜಯಾನಂದ ಕಾಶಪ್ಪನವರ ಮಡದಿಯಾಗಿದ್ರು. ಜಿಲ್ಲೆಯ ಜನರ ಶ್ರೇಯೋಭಿವೃದ್ಧಿಗೆ ಬಯಸುವ ಮನಸ್ಸು ಇವರದ್ದು.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
2016ರಲ್ಲಿ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಜಿಲ್ಲೆಯಾದ್ಯಂತ ಸುತ್ತಾಡಿದ್ರು. ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿದ್ರು. ಮಹಿಳೆಯರ ಕಷ್ಟವನ್ನ ಅರಿತು ಬಯಲು ಶೌಚ ಮುಕ್ತಕ್ಕೆ ಅಪಾರವಾಗಿ ಶ್ರಮಿಸಿದವರು ವೀಣಾ ಕಾಶಪ್ಪನವರು.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.
2019ರ ಲೋಕಸಭೆಯಲ್ಲಿ ಸೋಲುಂಡರೂ ತಮ್ಮ ಜನಸೇವೆಯನ್ನ ಮಾಡೋದ್ರಲ್ಲಿ ಹಿಂದೆ ಸರಿದಿಲ್ಲ. 2024ರಲ್ಲಿ ಲೋಕಸಭೆ ಟಿಕೆಟ್ನಿಂದ ವಂಚಿತರಾದರೂ ಕುಗ್ಗಲಿಲ್ಲ. ಮತ್ತೆ ಫೀನಿಕ್ಸ್ನಂತೆ ಎದ್ದು ಬಂದು ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಇಂಥವರು ಜಿಲ್ಲಾಧ್ಯಕ್ಷರಾಗೋದು ಸೂಕ್ತ ಅಂತಾರೆ ಕಾರ್ಯಕರ್ತರು.
ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸರಿಗೆ, ಆಮೇಲೆ ಉಪಮುಖ್ಯಮಂತ್ರಿ ಆದಂಥ DK Shivakumar ಸರಿಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ನಮ್ಮ ವೀಣಾ ಕಾಶಪ್ಪನವರು ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕಂತ ನಮ್ಮ ಮುಧೋಳ ತಾಲೂಕು ಜಿಲ್ಲಾ ಬಾಗಲಕೋಟೆಯಿಂದ ಮನವಿ. ಏಕೆಂದರೆ ಅವರು ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ, ಆಮೇಲೆ ಯಾವ ಥರ ಎಲ್ಲೆಲ್ಲಿ ಓಡಾಡಿ ಕಾಂಗ್ರೆಸ್ ಪಕ್ಷನ ಬೆಳೆಸ್ತಿದ್ದಾರೆ. ಅವರು ಈಗ ಮೊದಲೇ ಹಿಂದಕ್ಕೆ MP seat ಸಿಕ್ಕಿಲ್ಲ ಅವರಿಗೆ, ಆದರೂ MP ಥರನೇ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಇದೊಂದು ಅಧ್ಯಕ್ಷ ಸ್ಥಾನ ಕೊಟ್ರಂದ್ರೆ ಆ ಥರ ಅವರು ನಿಭಾಯಿಸ್ಕೊಂಡು ಹೋಗ್ತಾರಂತ ನಮಗೊಂದು ಬೈಕೆ.
ಜಿಲ್ಲೆಯ ಜನರ ನಾಡಿಮಿಡಿತ ಅರಿತಿರುವ ಪ್ರೀತಿಯ ವೀಣಾ ಅಕ್ಕ ಜಿಲ್ಲೆಯ ಜನರೊಂದಿಗೆ ಸದಾ ಸಂಪರ್ಕದಲ್ಲಿದ್ದಾರೆ. ರಾಜ್ಯ ಮಟ್ಟದಲ್ಲೂ ಗುರುತಿಸಿಕೊಂಡಿದ್ದಾರೆ. ಈ ಬಾರಿಯ ಜಿಲ್ಲಾಧ್ಯಕ್ಷರನ್ನಾಗಿ ವೀಣಾ ಅವರೇ ಆಗಬೇಕೆಂದು ಮುಧೋಳದ ಯುವ ಕಾರ್ಯಕರ್ತರು ಸಿಎಂ ಮತ್ತು ಡಿಸಿಎಂಗೆ ಮನವಿ ಮಾಡಿದ್ದಾರೆ.
ತಾಲೂಕಿನ ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗದ ವತಿಯಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಇದರಿಂದ ನಮ್ಮ ವೀಣಾ ಕಾಶಪ್ಪನವರಿಗೆ ಈ ಸ್ಥಾನವನ್ನು ಕೊಟ್ಟರೆ ಪ್ರತಿಯೊಂದು ತಾಲೂಕಾಗಲಿ ಗ್ರಾಮಗಳಾಗಲಿ ಎಲ್ಲ ಕಡೆ ಯಾವುದೇ ಥರ ಬಡವರು ಏನು ಕಷ್ಟ ಇದ್ದರು, ಯಾರದೇ ಏನು ಸಮಸ್ಯೆ ಇದ್ದರು, ಪ್ರತಿಯೊಂದು ಬೆಂಗಳೂರಿದ್ದರು ಬೆಂಗಳೂರಿಂದ ಇಲ್ಲಿ ಮಠ ಬಂದು ಅವ್ರ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಅದಕ್ಕೆ ಅವರಿಗೆ ಈ ಜಿಲ್ಲಾ ಸ್ಥಾನವನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನಾನು ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ಕೇಳ್ಕೊತೀನಿ. ನಮ್ಮ ಮುಧೋಳ ತಾಲೂಕಿನ ಪ್ರತಿಯೊಂದು ಕಾರ್ಯಕರ್ತರ ಅಭಿಮಾನಿ ಬಳಗದಿಂದ ಅವರಿಗೆ ಈ ಸ್ಥಾನವನ್ನು ಕೊಟ್ಟರೆ ಮತ್ತೆ ಅವರಿಗೆ ಒಂದು ಶಕ್ತಿ ಬಂದಂಗೆ ಆಗತ್ತೆ. ಅದಕ್ಕೆ ಈ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ವೀಣಾ ಕಾಶಪ್ಪನವ್ರಿಗೆ ಕೊಡಬೇಕು ಅಂತ ನನ್ನೊಂದು ವಿನಂತಿ.
ಪ್ರಸ್ತುತ ಜಿಲ್ಲಾಧ್ಯಕ್ಷ ಎಸ್ಜಿ ನಂಜಯ್ಯನಮಠ್ ಅವರ ಅವಧಿ ಮುಗಿದಿದೆ. ಅವರ ಸ್ಥಾನಕ್ಕೆ ತೀವ್ರ ಪೈಪೋಟಿ ನಡೆದಿದೆ. ಹಲವಾರು ಆಕಾಂಕ್ಷಿಗಳಿದ್ದಾರೆ. ಆದರೆ ಇದುವರೆಗೂ ಯಾರೂ ಕೂಡ ಬಹಿರಂಗವಾಗಿ ಹೇಳಿಕೊಂಡಿಲ್ಲ. ಯಾರಾಗ್ತಾರೆ ಅಂತ ಕಾದು ನೋಡಬೇಕಿದೆ. Run TV news, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.